ಇದು ನಾನು ಒಂದ್ಸಾರಿ ಒಪ್ಪಿಕೊಳ್ಬೇಕಲ್ಲ ಈ ಸಾರಿ ನಾನು ನಿಮ್ಗೆ ಕೈ ಮುಗಿದು ಕಾಲು ಹುಡುಕಿ ಹೇಳ್ತೀನಿ ನನ್ನ ತಂಗಿಗೋಸ್ಕರ ನೀವು ಇನ್ನು ಐದು ಸಾವಿರ ಜಾಸ್ತಿ ಐದು ಸಾವಿರ ಅಂದ್ರೆ ಹತ್ತು ಸಾವಿರಕ್ಕೆ ನಾವು ಬಿಡಬಲ್ಲೊಂದೈತಿ ನಿಮಗೆ ಇನ್ನ ಐದು ಸಾವಿರ ಜಾಸ್ತಿ ಮಾಡ್ರಿ ಅಂತ ಹೇಳಕ್ತಿರೋ ನಿಮ್ಗೆ ಹೇಳ್ತೀನ ಹತ್ತು ಮಾಡ್ತೀರೋ ಹನ್ನೊಂದು ಮಾಡಿದ್ರೆ ಚಲೋ ನಿಮ್ನ ಹನ್ನೊಂದು ಮ್ಯಾಲೇಜಿಟ್ಬಿಡ್ತೀವಿ ಇಲ್ಲಿ ಕಡೆ ಎಲ್ಲ ಕಡೆ ಈ ಸಾವಿರ ತಗೊಂಡ್ಬಿಡ್ತೀವಿ ಬಿಡಂಗಿಲ್ಲ ಮಾಡ್ತೀರ ಈ ಸರಿ ಅವೆಲ್ಲ ಆಶೀರ್ವಾದ ಮಾಡ್ತೀರ ನನ್ನ ತಂಗಿ ನಾನು ನಿಮ್ಮನ್ನೆಲ್ಲ ನೆಮ್ಮಕೊಂಡು ನನ್ನ ತಂಗಿಗೆ ನಾ ಮಾತು ಕೊಟ್ಟೀನಿ ಇವತ್ತು ನಾನು ವೀಣಾ ಕೊಡ್ಬೇಕಾಗಿತ್ತು ನಾನು ಏನ್ ಆಯ್ತು ಅದು ಕಟ್ಟಿ ಮುಗಿತಿ ಅಲ್ಲಿ ಯಾರೋ ಮಾತು ಮಾತಾಬಾರ್ದು ದಯವಿಟ್ಟು ಅದು ಮುಗಿದೋದು ಆಮೇಲೆ ದಯವಿಟ್ಟು ವಿನಂತಿ ಮಾಡ್ಕೊತೀನಿ ನಮ್ಮ ಯುವಕರಿಗೆ ಸೋಷಿಯಲ್ ಮೀಡಿಯಾ ಈ ಫೇಸ್ಬುಕ್ ವಾಟ್ಸಪ್ ಯೂಸ್ ಮಾಡೋರಿಗೆ ನೀವೆಲ್ಲೂ ಕೂಡ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಅಭ್ಯರ್ಥಿ ಕಲಾಸ್ ಅವರ ಬಗ್ಗೆ ಯಾರು ಪ್ರತಿ ಉತ್ತರವನ್ನ ನೆಗೆಟಿವ್ ಆಗಿ ಕೊಡಬಾರ್ದು ವಿರುದ್ಧವಾಗಿ ಬರೀಬಾರ್ದು ನಾನು ನಿಮ್ಮನ್ನೆಲ್ಲರೂ ನೆಮ್ಮಕೊಂಡು ನನ್ನ ಉಳು ಮತಕ್ಷೇತ್ರ ಸಂಯುಕ್ತ ಪಾಟೀಲ್ ತವರು ಮನೆ ಹೇಳಿ ಈಗಾಗಲೇ ನಾನು ಮಾತಾಡ್ತೀನಿ ಕೊಟ್ಟಿದ್ದೀನಿ ಅವರಲ್ಲಪ್ಪ ತವರ್ ಮನೆ ಅಂದ ಮೇಲೆ ನಮ್ಮ ಜವಾಬ್ದಾರಿ ಜಾಸ್ತಿ ಇರ್ತದೆ ಗಂಡ ಮನೆ ನೆಸ್ಟ್ರ ಜಾಪರ್ ಇರೋದಿಲ್ಲ ಸಾವಿರ ಮನೆಯವ್ರದ್ದು ಇರುತ್ತೆ ಇರುತ್ತಿಲ್ಲ ಎರಡು ಸಾವಿರ ಅದಕ್ಕೆ ನಾವು ಏನ್ ಮಾಡ್ಬೋದು ಮೂವತ್ತು ಸಾವಿರ ನಾವು ತಗೊಂಡೀವಿ ಅದಕ್ಕಿಂತ ಹದಿನ ತಂಗಿಗೆ ಹತ್ತು ಸಾವಿರ ಓಟಷ್ಟು ಕೈ ಹುಡುಗ ಜಾಸ್ತಿ ಜಾಸ್ತಿ ಮಾಡ್ತಿರೋ ಎಲ್ಲರೂ ಸೇರಿ ಮಹಳ್ಳಗುರು ಜಿಲ್ಲಾ ಪಂಚಾಯತ್ ಹತ್ತು ಸಾವಿರ ಈ ಸರಿ ಯಾಕಂದ್ರೆ ನೋ ಫುಟ್ಬಾಲ್ ನೋ ಇದು ಚಂದ ಅಧಿಕಾರಿ ಏನು ಮಾಡ್ತರು ನಮ್ಮ ಬೆಂಗಾರ ಓಡಿ گئے ಚಂಬು ತರ್ಚ ಚಂಬು ನಮಗೂ ಚಂಬು ಕೊಟ್ಟوا ಚಂಬು ಈ ಚಂಬು ಮೇಲೆ ಹೇಳಬಹುದು ಇಲ್ಲ ಬಿಡಿ ನಿಮಗೆ ಸರಿಯಾಗಿ ನನಗೆ ಗೊತ್ತಿಲ್ಲ ಚಂಬು ಹೆಸರು ಅಂತ ಗೊತ್ತೈತಿ ಅವರು ಏಡ್ರು ಮತ್ತೆ ಈ ಸರಿ ಇವ ಬರೆ 9 ತಿಂಗಳಾಗಿತ್ತು ಇವ ನಮಗೂ 4 ವರ್ಷ 3 ತಿಂಗಳು ಆಯ್ತು ಅಧಿಕಾರ ಅದು ಪಿಂಚಣಿ ಬಾಕಿ ಆ ಬಾಕಿ ಬಾಕಿ ಬಾಳಾ ಭೀಷದ್ರಂದ್ರ ಚಂಬು ಈ ಸರಿ ಅವ್ರಿಗೆ ಚಂಪು ಕೊಡೋರು ನಾವು ಬಿಚ್ಚಿದವರು ಯಾರು ಇದ್ರೆ ಹೇಳಿ ಚಂಪು ಕೊಡೋರು ಅವ್ರಿಗೆ ಈ ಸಾರಿ ಅದಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ನಾವು ವಿನಂತಿ ಮಾಡ್ಕೊತೀರಿ ಯಾವ ಮಾತಿಗೂ ನೀವು ತಲೆ ಕೊಡ್ಬಾರ್ದು ದಯವಿಟ್ಟು ಯಾರು ಏನು ಮಾತಾಡಲಿ ಯಾವ ಬರ್ತಾನ ಮೋದಿ ಬರ್ತಾನ ಅವ ಬರ್ತಾನ ಯುವ ಬರ್ತಾನ ಏನು ಮಾಡಿಲ್ಲ ಮೋದಿ ಏನ್ ಮಾಡಕ್ಕೆ ಬರ್ತಾನೆ ಇಲ್ಲಿ ಏನ್ ಮಾಡೋದು ಕೇಳಕ್ ಬರ್ತಾನ ಈ ಸಾರಿ ಯಾವ ಈಶೂರು ಅದಕ್ಕೆ ಶಪ್ಪನ ಅಂಬ ಗಾರೆಲ್ಲ ಅದಕ್ಕೆ ಇವತ್ತು ತಾವೆಲ್ಲ ಏನು ಮೇ ಏಳನೇ ತಾರೀಕು ಯಾವ ರೀತಿ ನಮ್ಮ ಬೂತ್ ಅಧ್ಯಕ್ಷರು ನನ್ನ ಚುನಾವಣೆಯಲ್ಲಿ ಬಹಳ ಸೌಕರ್ಯ ತಗೊಂಡಂತ ಕೆಲಸ ಮಾಡಿದ್ವಿ ಈಗಾಗಲೇ ನಾವು ಬೂತ್ ಅಧ್ಯಕ್ಷರ ಸಭೆಗಳನ್ನು ಮಾಡಿದ್ವಿ ನಾಳೆ ಇವತ್ತಿಂತ್ರನೇ